ಎಕ್ಸಾಮ್ ಪಾಸ್ ಮಾಡಿಸೋ ದೇವರು ಅಂತಲೇ ಫೇಮಸ್ ಆಗಿರುವಂಥ ದೇವಸ್ಥಾನ ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ಆ ದೇವಸ್ಥಾನ ಎಲ್ಲಿದೆ ಅಂತ ಹೇಳ್ಬಿಟ್ಟು ಅದ್ರ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ನಮ್ಮ ಬೆಂಗಳೂರಿನಲ್ಲಿ ಹಲವಾರು ಪುರಾತನವಾದ ದೇವಾಲಯಗಳು ಇವೆ. ಅದರಲ್ಲಿ ಈ ಲಕ್ಷ್ಮೀ ಹಯಗ್ರೀವ ದೇವಾಲಯವು ಕೂಡ ಒಂದು. ಈ ದೇಗುಲದ ಬಗ್ಗೆ ಹಲವಷ್ಟು ಮಂದಿಗೆ ಪರಿಚಯವೇ ಇಲ್ಲ. ಈ ದೇವಸ್ಥಾನ ಬೆಂಗಳೂರಿನ ಹೃದಯ ಭಾಗದಲ್ಲಿ ನೆಲೆಸಿದೆ. ವಿದ್ಯಾರ್ಥಿಗಳು ಪರೀಕ್ಷೆಯ ಸಮಯದಲ್ಲಿ ಹಾಲ್ ಟಿಕೆಟ್ ತಂದು ಪೂಜೆ ಮಾಡಿಸಿಕೊಂಡು ಹೋಗುತ್ತಾರೆ. ಈ ದೇವಸ್ಥಾನ ಇರೋದು ಮೆಜೆಸ್ಟಿಕ್ಕಲ್ಲಿ. ಮೆಜೆಸ್ಟಿಕ್ BMTC bus ಸ್ಟ್ಯಾಂಡಿನ ಸ್ವಲ್ಪ ದೂರದಲ್ಲೇ ಇದೆ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವ ವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ ಎಂಬ ಮಂತ್ರವು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುವ ಮೊದಲು ಪ್ರಾರ್ಥನೆ ಮಾಡಿದರೆ ಈ ಪ್ರಾರ್ಥನೆಯ ಅರ್ಥ ಸ್ಫಟಿಕದಂತೆ ನಿರ್ಮಲವಾದ ಧ್ಯಾನಗಳ ಸಕಲ ವಿದ್ಯೆಗಳ ಅಧಿಪತಿಯಾಗಿರುವ ಶ್ರೀ ಹಯಗ್ರೀವ ದೇವರು ನಮ್ಮ ಅಜ್ಞಾನವನ್ನು ದೂರ ಮಾಡಿ ಸುಜ್ಞಾನವನ್ನೇ ದಯಪಾಲಿಸಲಿ ಎಂಬುದಾಗಿದೆ ಈ ಮಂತ್ರದ ಅರ್ಥ. ಮನುಷ್ಯರು ಅಥವಾ ದೇವತೆಗಳು ಸಂಕಷ್ಟಕ್ಕೆ ಸಿಲುಕಿದಾಗ ಮಹಾವಿಷ್ಣುವು ನಾನಾ ಅವತಾರಗಳನ್ನು ಎತ್ತಿ ಅವರ ರಕ್ಷಣೆಗೆ ಧಾವಿಸುತ್ತಾರೆ. ವಿಷ್ಣು ದೇವರ ಹಲವು ಅವತಾರಗಳಲ್ಲಿ ಹಯಗ್ರೀವ ಅವತಾರವು ಪ್ರಮುಖವಾಗಿದೆ. ಈ ಅವತಾರವನ್ನು ಜ್ಞಾನ ಹಾಗೂ ಬುದ್ಧಿವಂತಿಕೆಯ ದೇವರಾಗಿ ಪೂಜಿಸಲಾಗುತ್ತದೆ. ಇದು ಸೃಷ್ಟಿಯ ಆರಂಭದಲ್ಲಿ ಮಹಾವಿಷ್ಣುವು ಎತ್ತಿದ ಅವತಾರವಾಗಿದೆ. ಅಯ ಎಂದರೆ ಕುದುರೆ. ಹಯಗ್ರೀವ ದೇವರು ಕುದುರೆಯ ಮುಖವನ್ನು ಉಳ್ಳವರಾಗಿದ್ದಾರೆ. ಪ್ರಳಯದ ನಂತರ ಮತ್ತೆ ಜಗತ್ತನ್ನು ಸೃಷ್ಟಿಸಲು ಯೋಚಿಸಿದ ಮಹಾವಿಷ್ಣುವು ತನ್ನ ನಾಭಿಯಿಂದ ಬ್ರಹ್ಮದೇವರನ್ನು ಸೃಷ್ಟಿಸಿ ಅವರಿಗೆ ವೇದಗಳನ್ನು ಉಪದೇಶಿಸಿ ಮುಂದಿನ ಸೃಷ್ಟಿಯ ಜವಾಬ್ದಾರಿಯನ್ನು ವಹಿಸಿದರು. ಪರಮಾತ್ಮನಿಂದ ಅನುಗ್ರಹ ಉಂಟಾದ ಮೇಲೆ ಬ್ರಹ್ಮದೇವರಿಗೆ ಅಹಂಕಾರವೂ ಉಂಟಾಗುತ್ತದೆ. ಇದನ್ನು ಗಮನಿಸಿದ ಮಹಾವಿಷ್ಣುವು ತನ್ನ ಕಿವಿಯಿಂದ ಉಂಟಾದ ಧೂಳಿನಿಂದ ಮಧು ಮತ್ತು ಕೈಟಭ ಎಂಬ ಇಬ್ಬರು ರಕ್ಕಸರನ್ನು ಸೃಷ್ಟಿ ಮಾಡುತ್ತಾರೆ. ಈ ಇಬ್ಬರು ರಕ್ಕಸರು ಬ್ರಹ್ಮದೇವರಿಂದ ವೇದಗಳನ್ನು ಅಪಹರಣ ಮಾಡಿ ಪಾತಾಳವನ್ನು ಸೇರಿಕೊಳ್ಳುತ್ತಾರೆ. ಇದರಿಂದ ಬ್ರಹ್ಮದೇವರಿಗೆ ಸೃಷ್ಟಿಯ ಕಾರ್ಯ ಮಾಡಲಾಗುವುದಿಲ್ಲ. ದುಃಖಗೊಂಡ ಬ್ರಹ್ಮದೇವರು ಮಹಾವಿಷ್ಣುವಿನ ಬಳಿ ತನ್ನ ವೇದಗಳನ್ನು ಹುಡುಕಿಕೊಡುವಂತೆ ಪ್ರಾರ್ಥಿಸುತ್ತಾರೆ. ಇದರಿಂದ ಪ್ರಸನ್ನನಾದ ಮಹಾವಿಷ್ಣು ಹಯಗ್ರೀವ ಅವತಾರವನ್ನು ತಾಳುತ್ತಾರೆ. ಮಾನವ ದೇಹ ಹಾಗೂ ಶ್ವೇತವರ್ಣದ ಕುದುರೆಯ ಮುಖ ಧರಿಸಿದ ಮಹಾವಿಷ್ಣುವು ಪಾತಾಳಕ್ಕೆ ತನ್ನ ಮುಖವನ್ನು ಮಾಡಿ ಜೋರಾಗಿ ಉಸಿರು ಎಳೆದುಕೊಂಡಾಗ ಮಧು ಮತ್ತು ಕೈಟಭ ವೇದಗಳ ಸಮೇತ ಮೇಲೆ ಬರುತ್ತಾರೆ. ಲಕ್ಷ್ಮೀದೇವಿಯ ಉಪಸ್ಥಿತಿಯಲ್ಲಿ ಅವರಿಬ್ಬರನ್ನು ಸಂಹಾರ ಮಾಡಿದ ಹಯಗ್ರೀವ ದೇವರು ಬ್ರಹ್ಮದೇವರಿಗೆ ವೇದಗಳನ್ನು ಒಪ್ಪಿಸುತ್ತಾರೆ. ಅಂದಿನಿಂದ ಬ್ರಹ್ಮದೇವರು ಸೃಷ್ಟಿಯ ಕಾರ್ಯಕ್ಕೆ ಮುಂಚೆ ಜ್ಞಾನ ಹಾಗೂ ಬುದ್ಧಿಯ ಸಂಕೇತವಾದ ಶ್ರೀ ಲಕ್ಷ್ಮೀ ಹಯಗ್ರೀವರನ್ನು ಪೂಜಿಸಲಾರಂಭಿಸುತ್ತಾರೆ. ಹಯಗ್ರೀವ ದೇವರು ವೇದಗಳನ್ನು ರಕ್ಕಸರಿಂದ ರಕ್ಷಿಸಿದ್ದರಿಂದ ಅವರನ್ನು ಬುದ್ಧಿವಂತಿಕೆಯ ಅಧಿಪತಿಯಾಗಿ ಪೂಜಿಸಲಾಗುತ್ತದೆ. ಬುದ್ಧಿವಂತಿಕೆ ಇರುವಲ್ಲಿ ಸಂಪತ್ತು ತನ್ನಿಂತಾನೇ ಸೇರುತ್ತದೆ. ಆದ್ದರಿಂದ ಲಕ್ಷ್ಮೀ ಸಹಿತ ಹಯಗ್ರೀವ ದೇವರು ಸಮೃದ್ಧಿ ಮತ್ತು ಬುದ್ಧಿವಂತಿಕೆಯನ್ನು ಪ್ರದಾನ ಮಾಡುತ್ತಾರೆ.
ಈ ದೇವಸ್ಥಾನ ಇರೋದು Majestic BMTC bus stop ಆಪೋಸಿಟೇ ಇದೆ. ಮುಂದೆ ನಾವು ನೋಡಿದ್ರೆ ಪ್ರೈವೇಟ್ ಟ್ರಾವೆಲ್ ಏಜೆನ್ಸಿ ಆಫೀಸ್ಗಳೆಲ್ಲ ಇರುತ್ತೆ, ಆ ಲೈನಲ್ಲೇ ಬರುತ್ತೆ ನಮಗೆ. ದೇವಸ್ಥಾನದ ಎಂಟ್ರಿ ಸ್ವಲ್ಪ ಚಿಕ್ಕದಾಗಿರುತ್ತೆ, ಒಳಗಡೆ ದೇವಸ್ಥಾನ ತುಂಬ ದೊಡ್ಡದಾಗಿ ವಿಶಾಲವಾಗಿದೆ. ಈ ದೇವಸ್ಥಾನ ವಿದ್ಯಾರ್ಥಿಗಳಿಗೆ ಒಂಥರ ಹಾಲ್ ಟಿಕೆಟ್ ದೇವಸ್ಥಾನ ಅಂತಲೇ ಫೇಮಸ್ಸು. ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ದೇವರು ಅಂತ ಹೇಳ್ಬಿಟ್ಟೆ ಇಲ್ಲಿ ಬಂದು ಹಾಲ್ ಟಿಕೆಟ್ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಎಕ್ಸಾಮ್ ಮುಂಚೆ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದರೆ ಒಳ್ಳೆ ಅಂಕ ಬರುತ್ತೆ ಮತ್ತು ನಾವು ಓದಿದ್ದೆಲ್ಲ ನೆನಪಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ಪ್ರತಿ ಗುರುವಾರ 108 ಏಲಕ್ಕಿ ಪೋಣಿಸಿದ ಆಹಾರ ದೇವರಿಗೆ ಸಮರ್ಪಣೆ ಮಾಡಿ 16 ಬಾರಿ ಪ್ರದಕ್ಷಿಣೆ ಮಾಡಿದರೆ ಉತ್ತಮ ವಿದ್ಯಾಬುದ್ಧಿ ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ಬಿಟ್ಟು ನಂಬಿಕೆ ಇದೆ. ದೇವಸ್ಥಾನದ ಸಮಯ ಬಂದ್ಬಿಟ್ಟು ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ ಮತ್ತು ಸಾಯಂಕಾಲ 5 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಇರುತ್ತೆ. SSLC, PUC ಪರೀಕ್ಷೆಗಳು ಪ್ರಾರಂಭವಾದ ಕೂಡಲೇ ಈ ಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಭೇಟಿ ನೀಡ್ತಾರೆ. ಪರೀಕ್ಷೆಯಲ್ಲಿ ಉತ್ತಮವಾದ ಫಲಿತಾಂಶ ದಯಪಾಲಿಸು ಅಂತ ಹೇಳ್ಬಿಟ್ಟು ದೇವರ ಹತ್ರ ಬೇಡ್ಕೊಳ್ತಾರೆ. ಹಾಲ್ ಟಿಕೆಟ್ ತಂದ್ಬಿಟ್ಟು ದೇವರ ಪಾದದ ಬಳಿ ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋದರೆ ಪರೀಕ್ಷಾ ಭಯ ದೂರ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ನಂಬಿಕೆ ಇದೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಅಂಕಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೆಚ್ಚಿನ ವಿದ್ಯಾರ್ಥಿಗಳು ಅಚಲವಾದ ನಂಬಿಕೆ ಇಟ್ಕೊಂಡಿದ್ದಾರೆ ಈ ದೇವಸ್ಥಾನದ ಬಗ್ಗೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಲು ಮರೆಯದಿರಿ.